एकमेवाद्वितीयम्।
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ, ಸಾಧಕರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡಲು ಬಂದ, ನಿಮ್ಮ ಮುಂದೆ ಮಾತಾಡಲು ಬಂದ ವಿಷಯ ಏನಂದರೆ, ಇದೇ ಬರುವಂಥ ಭಾನುವಾರ ದಿನಾಂಕ ಇಪ್ಪತ್ತೊಂದರಂದು ಗುರುಪೂರ್ಣಿಮಾ ಇರುವುದರಿಂದ ನಮ್ಮ ಆರಾಧ್ಯ ದೈವ ದೇವಾದಿದೇವ ಮಹಾದೇವ ಆಗಿರುವಂತಹ ನಮ್ಮ ಆರಾಧ್ಯ ದೈವ ಶಿವ, ಆದಿದೇವ ಶಿವನ ಅಭಿಷೇಕ ಇಟ್ಕೊಂಡಿದ್ದೇವೆ. ಭಾನುವಾರ ಸರಿಯಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ತಕ್ಷಶಿಲಾ ಗುರುಕುಲದಲ್ಲಿ. ಜೊತೆಯಲ್ಲಿ ಅಮ್ಮನ ಪೂಜೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಶಿವನ ಅಭಿಷೇಕ ಹಾಗೂ ಅಮ್ಮನವರ ಪೂಜೆ. ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಪೂಜೆಯಲ್ಲಿ ಸಕಲ ಸಾಧಕರು, ನಮ್ಮ ಕುಂಡಲಿನಿ ರಾಜಯೋಗದ ಸಾಧಕರಾಗಿರ್ಬೋದು ಅಥವಾ ತಂತ್ರ ಸಾಧನೆ ಮಾಡುವಂಥ ಸಾಧಕರಾಗಿರ್ಬೋದು, ಬೆಂಗಳೂರು ಸುತ್ತಮುತ್ತ ಇರುವಂತಹ ಎಲ್ಲ ಸಾಧಕರು ಭಾಗವಹಿಸ್ಬೋದು. ಶಿವನ ಕೃಪೆಗೆ ಪಾತ್ರರಾಗಿ. ವಿಶೇಷವಾಗಿ ನಮ್ಮ ಕುಂಡಲಿನಿ ರಾಜಯೋಗ ಸಾಧನೆ ಅರ್ಧ ನಿಲ್ಲಿಸಿದಂಥವರು, ಕೆಲವು ಸಮಸ್ಯೆಗಳು ಬಂದು ಅರ್ಧ ನಿಲ್ಲಿಸಿದಂಥವರು, ಮುಂದೆ ಹೋಗೋಕ್ಕೆ ಆಗದಂತ ಆಗದೇ ಇದ್ದಂಥವರು, ಇಂಥವರು ವಿಶೇಷವಾಗಿ ಭಾಗವಹಿಸಿ, ಅವರು ಎಲ್ಲೇ ಇದ್ದರೂ ಬಂದು ಭಾಗವಹಿಸಿ, ಬೆಂಗಳೂರು ಸುತ್ತಮುತ್ತಲ ಅಂತ ಅಲ್ಲ, ಎಲ್ಲೇ ಇದ್ರೂ ಬಂದು ಭಾಗವಹಿಸಿ. ಯಾಕಂದರೆ ನಿಮ್ಮ ಸಾಧನೆ ಸ್ವಲ್ಪ ಮುಂದೆ ಹೋಗುತ್ತೆ, ಅನುಕೂಲ ಆಗುತ್ತೆ, ಮುಂದೆ ಹೋಗೋಕೆ ಅನುಕೂಲ ಆಗುತ್ತೆ. ಶಿವನ ಒಂದು ಆಶೀರ್ವಾದ ಕೃಪೆಯಿಂದ ನಿಮಗೆ ಒಂದೊಂದು ಶಕ್ತಿ ನಿಮಗೆ ಲಭ್ಯ ಆಗುತ್ತೆ. ಸ್ನೇಹಿತರೆ, ನಾನು ಈ ಒಂದು ಕುಂಡಲಿನಿ ರಾಜಯೋಗ ದೀಕ್ಷೆ ಕೊಡೋಕ್ಕಿಂತ ಮೊದಲು ನನ್ನ ಪಾಡಿಗೆ ನಾನು ಸಾಧನೆ ಮಾಡ್ಕೊಂಡಿದ್ದವನು.
ಆದರೆ ನಾನು ಸಮಾಜಕ್ಕೆ ಕಲಿಸ್ಬೇಕು, ಸಾಧಕರ ನಿರ್ಮಾಣ ಮಾಡಬೇಕು, ಈ ಗುರುಕುಲ ಮಾಡಬೇಕು, ಯಾವ ಉದ್ದೇಶನೂ ನನ್ನಲ್ಲಿ ಇರಲಿಲ್ಲ. ನಾನು ನನ್ನ ಪಾಡಿಗೆ ನಾನು ಸಾಧನೆ ಮಾಡಿಕೊಂಡು ಆನಂದವಾಗಿದ್ದವನು, ನನಗೆ ಯಾವ ಅವಶ್ಯಕತೆ ಇರಲಿಲ್ಲ. ಆದರೆ ಕೆಲವೇ ಕೆಲವು ಜನ ನನಗೆ ಪ್ರವೋಕ್ ಮಾಡಿದರು, ಇಲ್ಲ ಹೊರಗಡೆ ಎಲ್ಲ ಬೋಗಸ್ ಗುರುಗಳೇ ತುಂಬಿದ್ದಾರೆ, ನಿಮ್ಮಂಥವರು ಯಾವುದೋ ಮೂಲೆಯಲ್ಲಿ ಕುಂತ್ಕೊಂಡಿದ್ದೀರಾ, ನೀವು ಹೊರಗಡೆ ಬರಬೇಕು, ಸಾಧಕರಿಗೆ, ನಿಜವಾದ ಸಾಧಕರಿಗೆ ಮಾರ್ಗದರ್ಶನ ಮಾಡಬೇಕು ಅಂತಂದು ಭಾಳಷ್ಟು ಜನ ನನಗೆ ಕೇಳ್ಕೊಂಡ್ರು. ಆಮೇಲೆ ಅವರ ಅವರೇ ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡಿಕೊಟ್ರು. ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಕೂಡ ಗೊತ್ತಿರಲಿಲ್ಲ, ವಿಡಿಯೋ ಮಾಡೋದು ಗೊತ್ತಿರಲಿಲ್ಲ, ಅವರೇ ಕಲಿಸಿಕೊಟ್ರು. ಹಾಗೆ ನನ್ನ ಪ್ರಯಾಣ ಪ್ರಾರಂಭವಾಗಿದ್ದು. ನನಗೆ ಗೊತ್ತಿತ್ತು, ನಾನೇನಾದ್ರೂ ಯೂಟ್ಯೂಬ್ ಮುಂದೆ ಬಂದೆ, ಸಾಧನೆ ಕಲಿಸೋಕೆ ಏನಾದರೂ ಪ್ರಾರಂಭ ಮಾಡಿದೆ, ಅನೇಕ ನೆಗೆಟಿವ್ ನೆಗೆಟಿವ್ ಒಂದು ಮಾತುಗಳು, ಕಾಮೆಂಟ್ಗಳು, ಇದನ್ನೆಲ್ಲ ಫೇಸ್ ಮಾಡಬೇಕಾಗುತ್ತೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೋಸ್ಕರ ನಾನು ಹಿಂಜರಿದ್ದೆ, ನನಗೆ ಎದಕ್ಕೆ ಬೇಕಿದೆಯಲ್ಲ ಅಂತಂದು. ಆದರೆ ಆ ನೆಗೆಟಿವ್ ಮಾತುಗಳ ಮಧ್ಯದಲ್ಲಿ, ಅವರ ಕಾಮೆಂಟ್ಗಳ ಮಧ್ಯದಲ್ಲಿ ನಾನು ಇವತ್ತು ನಮ್ಮ ಶಿಷ್ಯರನ್ನು ನಿರ್ಮಾಣ ಮಾಡಿ, ನಾನು ಹೇಳ್ತಾ ಇಲ್ಲ, ನನ್ನ ಶಿಷ್ಯಂದ್ರ ಬಾಯಿಂದ ಹೇಳಿಸ್ತಾ ಇದ್ದೇನೆ. ಭಾಳಷ್ಟು ಜನ ನೀವು ಸಮಾಜಕ್ಕೆ ಅಡ್ಡದಾರಿ ತೋರಿಸ್ತಾ ಇದ್ದೀರಾ, ಆರು ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಅಸಾಧ್ಯ ಹೀಗೆ ಹೇಳ್ಬಿಟ್ರು ಭಾಳ ಜನ. ನೀವು ಬೋಗಸ್ಸು ಭಾಳ ಜನ ಹೇಳ್ತಾ ಇದ್ರು. ಆದರೆ ನಾನು ಯಾವುದಕ್ಕೂ ಉತ್ತರ ಕೊಡಲಿಲ್ಲ. ಅನೇಕ ಜನ ನನಗೆ ಪ್ರಶ್ನೆ ಮಾಡಿದರು, ನಿಮ್ಮ ಕುಂಡಲಿನಿ ಆಕ್ಟಿವೇಶನ್ ಆಗಿದೆಯಾ, ಅದೆಲ್ಲ ಸುಳ್ಳು, ಭಾಳ ಜನ ನನ್ನ ಪ್ರಶ್ನೆ ಮಾಡಿದರು. ಆದರೆ ಯಾವುದಕ್ಕೂ ನಾನು ಉತ್ತರ ಕೊಟ್ಟಿಲ್ಲ. ಯಾಕಂದರೆ ಎಲ್ಲದಕ್ಕೂ ಒಂದು ಕಾಲ ಅಂತ ಇದೆ, ಆ ಕಾಲನೇ ಉತ್ತರ ಕೊಡುತ್ತೆ ಅಂತ ನಾನು ಸುಮ್ಮನೆ ಆಗಿದ್ದೆ. ಇವತ್ತು ಅನೇಕ ಜನ ನನ್ನ ಶಿಷ್ಯಂದರು, ಸಾಧಕರು ಸಾಧನೆ ಮಾಡಿ ತಮ್ಮ ಅನುಭವ ಅನುಭವಿಸಿ ಈಗ ವಿಡಿಯೋದ ಮುಂದೆ ಬಂದು ಹೇಳ್ತಾ ಇದ್ದಾರೆ. ಈಗ ವಿಡಿಯೋದ ಮುಂದೆ ಬಂದು ಹೇಳಿದವರು ಇಷ್ಟೇನ ಸಾ ಅನುಭವ ಆಗಿರೋದು ಅಂತ ಕೇಳ್ಬೋದು. ಇನ್ನೂ ಅನೇಕ ಜನರಿಗೆ ಅನುಭವಗಳಾಗಿವೆ. ಆದರೆ ಕಾಲಾಂತರದಿಂದ, ಕಾರಣಾಂತರದಿಂದ ಅವರು ನಮ್ಮಿಂದ ದೂರ ಇರೋ ಕಾರಣದಿಂದ ಆಗಿರ್ಬೋದು, ಅಥವಾ ಅವರು ವಿಡಿಯೋದ ಮುಂದೆ ಬರೋದಕ್ಕೆ ಸ್ವಲ್ಪ ನಾಚಿಕೆ ಇರೋದರಿಂದ ಅನೇಕ ಜನ, ಭಾಳ ಜನ ಇದ್ದಾರೆ ಅನುಭವ ಆದವರು, ವಿಡಿಯೋದ ಮುಂದೆ ಬಂದಿಲ್ಲ, ಭಾಳಷ್ಟು ಜನ ಬಂದಿಲ್ಲ.
ಕೆಲವೇ ಕೆಲವರು ಜನ ಧೈರ್ಯ ಮಾಡಿ ಬಂದು ವಿಡಿಯೋದ ಮುಂದೆ ನಮ್ಮ ಯೂಟ್ಯೂಬಲ್ಲಿ ಬಂದು ತಮ್ಮ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ. ಈಗ ನಾನು ಇದನ್ನು ಉತ್ತರ ರೂಪದಲ್ಲಿ ನನಗೆ ಎಷ್ಟೋ ಜನ ಪ್ರಶ್ನೆ ಮಾಡಿದ್ರಲ್ವ, ಎಷ್ಟೋ ಜನಕ್ಕೆ ನನಗೆ ಬ್ಯಾಡ್ ಕಮೆಂಟ್ ಮಾಡಿದ್ರಲ್ವ, ನೀವು ದುಡ್ಡು ಗಳಿಸೋಕ್ಕೋಸ್ಕರ ಏನೋ ಒಂದು ಗಿಮಿಕ್ ಮಾಡ್ತಾ ಇದ್ದೀರಾ, ಹಣ ಮಾಡೋಕ್ಕೋಸ್ಕರ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದೀರಾ ಅಂತ ಅನೇಕ ಜನ ನನ್ನ ಕಾಮೆಂಟ್ ಮಾಡ್ತಾಯಿದ್ರು, ಅನೇಕ ಜನ ನನ್ನ ಹತ್ರ ಮಾತಾಡಿದರು. ಅಂಥವರಿಗೆ ಈಗ ನಮ್ಮ ಶಿಷ್ಯಂದ್ರೆ ಉತ್ತರ ಕೊಡ್ತಾ ಇದ್ದಾರೆ. ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಯಾರು ಶ್ರದ್ಧಾ ಭಕ್ತಿಯಿಂದ ನಮ್ಮ ಸಾಧನೆಯನ್ನು ಮಾಡ್ತಾರೋ, ಶ್ರದ್ಧಾ ಭಕ್ತಿಯಿಂದ ನಾನು ಹಾಕಿರುವಂತಹ ಕಂಡೀಷನನ್ನು ಕರೆಕ್ಟಾಗಿ ಫುಲ್ಫಿಲ್ ಮಾಡ್ತಾರೋ, ಆರೇ ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಆಗುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು, ಈಗಲೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಆರೇ ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಆಗುತ್ತೆ. ನಿಮ್ಮ ನಮ್ಮ ಶಿಷ್ಯಂದ್ರ ಅನುಭವಗಳನ್ನೆಲ್ಲ ನೋಡಿ ನೀವು, ಯಾವ ಡೌಟೇ ಇಲ್ಲ ಇದರಲ್ಲಿ. ಕುಂಡಲಿನಿ ಆಕ್ಟಿವೇಶನ್ ಆಗೋದ್ರಲ್ಲಿ ಯಾವ ಡೌಟೇ ಇಲ್ಲ. ಇದು ಭಾರತದ ಋಷಿ ಪರಂಪರೆಯಲ್ಲಿದ್ದಂತಹ ಒಂದು ಟೆಕ್ನಿಕ್ ಇದು. ಇದು ಸಾವಿರಾರು ವರ್ಷಗಳ ಹಿಂದೆ ಇದ್ದಂಥ ಒಂದು ಟೆಕ್ನಿಕ್ಕು, ಅದನ್ನು ನಾನು ಕೊಡ್ತಾ ಇದ್ದೇನೆ. ಇದನ್ನು ಅನೇಕ ಮಹಾತ್ಮರು ಉಪಯೋಗ ಮಾಡಿದ್ದಾರೆ ಇದೇ ಟೆಕ್ನಿಕ್ಕನ್ನು. ಆವಾದ ಗುಪ್ತವಾದ ಒಂದು ಟೆಕ್ನಿಕ್ಕನ್ನು ದೀಕ್ಷೆ ರೂಪದಲ್ಲಿ ನಾನು ಕೊಟ್ಟು ಸಾಧನೆಗಸ್ತೇನೆ. ಅದು ಒಂದನೇ ಲೆವೆಲು, ಎರಡನೇ ಲೆವೆಲು, ಮೂರನೇ ಲೆವೆಲು, ನಾಲ್ಕನೇ ಲೆವೆಲು, ಐದನೇ ಲೆವೆಲು. ಐದನೇ ಲೆವೆಲಿಗೆ ಬಂದಾಗ, ಐದನೇ ಸ್ಟೇಜಿಗೆ ಬಂದಾಗ ಕುಂಡಲಿನಿ ಆ್ಯಕ್ಟಿವೇಶನ್ ಆಗುತ್ತೆ. ಇದರಲ್ಲಿ ಯಾವ ಸಂದೇಹನೂ ಇಲ್ಲ. ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಹದಿನೆಂಟು ವರ್ಷದ ಮೇಲೆ ಇರಬೇಕು. ನಲವತ್ತೈದು ನಲವತ್ತು ನಲವತ್ತೈದು ವಯಸ್ಸು ಒಳಗಡೆ ಇರುವಂಥವ್ರು, ಆರೋಗ್ಯವಾಗಿರುವಂಥವ್ರು, ಅಥವಾ ಭೂತ ಪ್ರೇತ ಬಾಧೆಗಳಿಂದ ಬಳಲದೇ ಇರುವಂಥವ್ರು, ಯಾವುದೇ ಅವರಿಗೆ ಪ್ರಯೋಗ ಆಗದೇ ಇರುವಂಥವ್ರು, ಆರೋಗ್ಯ ಸ್ವಸ್ಥವಾಗಿದ್ದಂಥವರು, ಆಮೇಲೆ ಸಾಧನೆ ಮಾಡೋಕ್ಕೆ ಆಸಕ್ತಿ ಇರುವಂಥವ್ರು, ಸತತ ಒಂದು ಪ್ರಯತ್ನ ಬೇಕು ಅದಕ್ಕೆ. ಸತತ ಪ್ರಯತ್ನ, ನಾಲ್ಕು ದಿವಸ ಮಾಡಿ ಬಿಡೋದಲ್ಲ, ಅದು ಆರು ತಿಂಗಳ ಒಂದೇ ರೀತಿ ಛಲವನ್ನು ಇಟ್ಕೊಂಡು ಹೋಗಬೇಕು. ಅಂಥವರಿಗೆ ಈ ಒಂದು ಕುಂಡಲಿನಿ ಆಕ್ಟಿವೇಶನ್ ಆಗತ್ತೆ. ನಾವೀಗ ಗುರುಕುಲ ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದೇ ಒಂದು ಟೆಕ್ನಿಕನ್ನು ಇಟ್ಕೊಂಡು ಗುರುಕುಲ ಸ್ಥಾಪನೆ ಮಾಡ್ತಾ ಇದ್ದೀವಿ. ಪ್ರಾಚೀನ ಒಂದು ತಂತ್ ಟೆಕ್ನಿಕನ್ನು ಬಳಸಿ ನಾವು ಸಾಧನ ಗುರುಕುಲ ಮಾಡ್ತಾ ಇದ್ದೀವಿ, ಬೋಧನಾ ಗುರುಕುಲ ಅಲ್ಲ. ಬೋಧನಾ ಗುರುಕುಲ ಅಂದರೆ ಏಳು ಎಂಟು ವಯಸ್ಸಿಗೆ ತೆಗೆದುಕೊಂಡು ಹನ್ನೆರಡು ವರ್ಷ, ಹದಿನಾಲ್ಕು ವರ್ಷ, ಹದಿನೈದು ವರ್ಷ ಗುರುಕುಲದಲ್ಲಿ ಇಟ್ಕೊಳ್ಳುವಂಥದ್ದು, ಅದು ಬೋಧನಾ ಗುರುಕುಲ ಆಗುತ್ತೆ. ನಮ್ಮದು ಸಾಧನಾ ಗುರುಕುಲ ನಿರ್ದಿಷ್ಟ ಸಮಯ, ನಿರ್ದಿಷ್ಟ ಸಮಯ ಮೂರು ತಿಂಗಳಾಗಿರ್ಬೋದು, ಆರು ತಿಂಗಳಾಗಿರ್ಬೋದು, ಒಂದು ವರ್ಷ ಆಗಿರ್ಬೋದು, ನಿರ್ದಿಷ್ಟ ಸಮಯ ಗುರುಕುಲದಲ್ಲಿ ಇಟ್ಕೊಂಡು ಸಾಧನೆ ಕಲಿಸುವಂಥದ್ದು, ಅಥವಾ ಏಳು ದಿವಸ ಮೂರು ದಿವಸ ಕ್ಯಾಂಪ್ ಮಾಡುವಂಥದ್ದು, ತರಬೇತಿ ಕ್ಯಾಂಪ್ ಮಾಡುವಂಥದ್ದು, ಈ ರೀತಿ ಒಂದು ಯೋಜನೆ ಇಟ್ಕೊಂಡಿದ್ದೀವಿ.
ನೋಡುವ ಏನಾಗುತ್ತೆ. ಈಗ ಒಂದು ಬೀಮ್ ಲೆವೆಲ್ಗೆ ನಮ್ಮ ಗುರುಕುಲ ಬಂದು ನಿಂತ್ಕೊಂಡಿದೆ. ಇನ್ನು ಮುಂದುವರಿಬೇಕಾಗಿದೆ. ಅದು ಹಣದ ಹಣದ ಒಂದು ಅಡಚಣೆ. ಸಾಧಕರು ವಿದ್ಯೆ ಕಲಿಯೋದಕ್ಕೆ ಬಂದರೆ ಅವರು ಫೀಸ್ ಕಟ್ಟಿ ಅಥವಾ ಗುರು ಕಾಣಿಕೆ ಕೊಟ್ಟು ಅಥವಾ ಡೊನೇಷನ್ ಕೊಟ್ಟು ನಮ್ಮ ಒಂದು ಗುರುಕುಲಕ್ಕೆ ಅವರು ಸಾಧನೆ ಕಲಿಬೋದು. ಇಲ್ಲ ಅಂದರೆ, ಇಲ್ಲ ನಾವು ಸೇವೆ ಮಾಡ್ತೀವಿ ನಿಮ್ಮ ಆಶ್ರಮದಲ್ಲಿ, ಬಿಲ್ಡಿಂಗ್ ಕಟ್ಟಕ್ಕೆ ಸಹಾಯ ಮಾಡ್ತೀವಿ ಅಂದರೆ ಹಾಗೂ ಕೂಡ ಬಂದು ಸೇವೆ ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸ ಸೇವೆ ಮಾಡಿ ಕುಂಡಲಿ ರಾಜಯೋಗ ದೀಕ್ಷೆಯನ್ನು ಪಡ್ಕೊಂಡು ಹೋಗಬೇಕು. ಈಗಾಗಲೇ ಹಲವಾರು ಜನ ಕುಂಡಲಿ ರಾಜಯೋಗ ದೀಕ್ಷೆಯನ್ನು ಪಡ್ಕೊಂಡು ಹೋದರು. ಮೈಸೂರಿನಿಂದ ಇಬ್ಬರು, ಚಿತ್ರದುರ್ಗದಿಂದ ಒಬ್ಬರು, ಕೋಲಾರದಿಂದ ಒಬ್ಬರು, ಕೂಡ್ಲಿಗಿಂದ ಒಬ್ಬರು, ಹೀಗೆ ಬೇರೆ ಬೇರೆ ಭಾಗದಿಂದ ಸಾಧನೆ ದೀಕ್ಷೆ ಬೇಕಾದವರು ಸೇವೆಯನ್ನು ಕೊಟ್ಟು ದೀಕ್ಷೆಯನ್ನು ಪಡೆದುಕೊಂಡು ಹೋಗಿದ್ದಾರೆ. ಈಗ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಮುಂದೆ ಕೂಡ ಅವಕಾಶ ಇದೆ. ಆದರೆ ನೀವು ಮೊದಲೇ ನಮಗೆ ತಿಳಿಸಬೇಕು. ನಾವು ದಿನಾಂಕವನ್ನು ನಾವು ಕೊಡ್ತೀವಿ. ಯಾವಾಗ ಕೆಲಸ ಪ್ರಾರಂಭ ಆಗುತ್ತೆ ಆವಾಗ ನಾವು ದಿನಾಂಕ ಕೊಡ್ತೀವಿ. ನಿಮ್ಮ ಹೆಸರು ಬರೆದಿಟ್ಕೊಂಡಿರ್ತೀವಿ. ಆವಾಗ ಬಂದು ನೀವು ಸಾಧನೆ ಮಾಡಿ, ಇಲ್ಲಿ ಸೇವೆ ಮಾಡಿ, ಆಮೇಲೆ ದೀಕ್ಷೆ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಸಾಧನೆ ಮಾಡಿ. ಆದರೆ ನಮ್ಮ ಗುರುಕುಲ ಕೆಲಸ ಪರಿಪೂರ್ಣ ಆಗಬೇಕು. ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸನಾತನ ಧರ್ಮ, ಶಾಶ್ವತವಾದಂತಹ ಈ ಒಂದು ಧರ್ಮ ಇವತ್ತು ನಮ್ಮ ನಮ್ಮವರೇ ಮಾಡಿದಂಥ ದುಷ್ಕೃತ್ಯದಿಂದ ವಿನಾಶದ ಅಂಚಿಗೆ ತಲುಪ್ತಾ ಇದೆ. ಇದನ್ನು ನಾವು ಉಳಿಸ್ಬೇಕಾಗಿದೆ, ಬೆಳೆಸಬೇಕಾಗಿದೆ. ಏನಪ್ಪ ಇವರು ಈಗ ಮಾತಾಡ್ತಾ ಇದ್ದಾರಲ್ಲ ಅಂತ ನೀವು ಅನ್ಕೋಬೋದು. ಪರಕೀಯರ ಆಕ್ರಮಣ ಇಲ್ಲ ಈ ದೇಶದ ಮೇಲೆ. ಮೊಘಲರಂಥವ್ರು, ಬ್ರಿಟಿಷರಂಥವ್ರು ಯಾರ್ದೂ ಆಕ್ರಮಣ ಇಲ್ಲ. ಇವರೇನು ಸನಾತನ ಧರ್ಮ ಅಳಿವಿನ ಅಂಚದಲ್ಲಿದೆ ಅಂತ ಹೇಳ್ತಾ ಇದ್ದಾರಲ್ಲೇ ಅಂತ ನೀವು ಕೇಳ್ಬೋದು. ನಿಜಕ್ಕೂ ಇದು ಸತ್ಯ ಸಂಗತಿನ ನಾವು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಲವ್ ಜಿಹಾದಂಥ ಪ್ರಕರಣಗಳು, ಆಮೇಲೆ ವಿದೇಶಿಯ ಸಂಸ್ಕೃತಿ ಮೇಲೆ ಆಕರ್ಷಣೆಯಾಗಿ ಅನೇಕ ಜನ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಧರ್ಮ, ನಮ್ಮ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ವಿಶೇಷವಾಗಿ ಮೆಕಾಲೆ ಶಿಕ್ಷಣದಿಂದ ನಾವು ಈ ದುರ್ದಶೆಗೆ ಬಂದಿದ್ದೇವೆ. ಯಾವಾಗ ಸ್ವತಂತ್ರ ಬಂತೋ ಆಗ ನಾವು ಭಾರತೀಯ ಶಿಕ್ಷಣ ಪದ್ಧತಿಯನ್ನು ಅಳವಡಿಸ್ಕೋಬೇಕಾಗಿತ್ತು. ನಾವು ಅಲ್ಲಿ ವಿಫಲರಾಗಿದ್ದೇವೆ.
ಆ ಕಾರಣಕ್ಕಾಗಿ ನಮ್ಮ ಸನಾತನ ಧರ್ಮ ವಿನಾಶದ ಅಂಚಿಗೆ ಹೋಗ್ತಾ ಇದೆ. ಮಾನವೀಯ ಮೌಲ್ಯಗಳು ಬೆಲೆ ಇಲ್ಲ. ಎಲ್ಲಿ ನೋಡಿದರೂ ಭ್ರಷ್ಟಾಚಾರ, ಅನ್ಯಾಯ, ಅತ್ಯಾಚಾರ ತುಂಬ ತುಳುಕ್ತಾ ಇದೆ. ಭಾರತ ದೇಶದಲ್ಲಿ ಇದು ಯಾವತ್ತಿಗೂ ಸಾವಿರಾರು ವರ್ಷಗಳಿಂದ ಕೂಡ ಇದು ಇರಲಿಲ್ಲ. ಜಗತ್ತಿಗೆ ಶಾಂತಿ ಪಾಠವನ್ನು ಯೋಗ ಭೂಮಿಯಾಗಿ ಮೆರೆದಂಥ ಭಾರತ ರಾಷ್ಟ್ರ ಇವತ್ತು ನೋಡಿ ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅತ್ಯಾಚಾರಗಳಿಂದ ತುಂಬಿ ತುಳುಕ್ತಾ ಇದೆ. ಇದಕ್ಕೆಲ್ಲ ಏನು ಕಾರಣ? ಮೆಕಾಲೆ ಶಿಕ್ಷಣ ಕಾರಣ. ನಮ್ಮ ಪೂರ್ವಜರ ಗುರುಕುಲ ಶಿಕ್ಷಣ ಪದ್ಧತಿ ನಾಶ ಮಾಡಿದ್ದೇ ಇದಕ್ಕೆಲ್ಲ ಕಾರಣ. ನಮ್ಮವರೇ ನಮ್ಮನ್ನು ತುಳಿತಾ ಇದ್ದಾರೆ. ಈ ದೇಶವನ್ನು ಆಳಿದಂತಹ ಒಂದು ದೊಡ್ಡ ಪಕ್ಷ, ಅರವತ್ತೈದರಿಂದ ಎಪ್ಪತ್ತು ವರ್ಷ ಈ ದೇಶವನ್ನು ಆಳಿದಂತಹ ಒಂದು ದೊಡ್ಡ ಪಕ್ಷ ನಮ್ಮ ಸನಾತನ ಸಂಸ್ಕೃತಿ, ಪರಂಪರೆ, ಧರ್ಮದಕ್ಕೆ ವಿರುದ್ಧವಾಗಿದೆ. ಇದನ್ನು ಜನ ಎಚ್ಚೆತ್ಕೋಬೇಕಾಗಿದೆ. ನಮ್ಮ ಸನಾತನ ಧರ್ಮದ ವಿರುದ್ಧ ನಡೀತಾ ಇದೆ ಅದು. ಜನಗಳು ತಿಳ್ಕೋಬೇಕು. ಸಂವಿಧಾನ, ನಾವೇನು ಸಂವಿಧಾನ ಮಾಡ್ಕೊಂಡಿದ್ದೀವಿ, ಇದು ನಮ್ಮ ಸನಾತನ ಧರ್ಮಕ್ಕೆ ಮಾರಕವಾಗಲಿದೆ. ಈ ಸಂವಿಧಾನ ನಮ್ಮ ಸನಾತನ ಧರ್ಮಕ್ಕೆ ಇದೇ ಕೊಡ್ಲೆ ಪೆಟ್ಟು ಕೊಡ್ತಾ ಇದೆ ಸಂವಿಧಾನ. ಯಾಕಂದರೆ ನಮ್ಮ ಭಾರತ ದೇಶ ಮೊದಲಿನಿಂದನೂ ಜಾತ್ಯತೀತ ರಾಷ್ಟ್ರ. ಅದರಲ್ಲಿ ಜಾತ್ಯತೀತ ಅಂತ ಯಾಕೆ ಸೇರಿಸ್ಬೇಕಾಗಿತ್ತು ಸಂವಿಧಾನದಲ್ಲಿ? ಜಾತ್ಯತೀತ ಅಂತ ಸೇರಿಸ್ಬಿಟ್ಟು ಸನಾತನ ಧರ್ಮವನ್ನು ತುಳಿದು ಹಾಕೋದಕ್ಕೆ, ನಾಶ ಮಾಡೋದಕ್ಕೆ ಅನೇಕ ತಿದ್ದುಪಡಿಗಳನ್ನು ಮಾಡಿದ್ದಾರೆ. ಸಂವಿಧಾನದ ಅನೇಕ ತಿದ್ದುಪಡಿಗಳು ಇವತ್ತು ಸನಾತನ ಧರ್ಮದ ವಿರುದ್ಧ ಇದ್ದಾವೆ. ಯಾವುದೇ ಸಂ ಸಂಸ್ಥೆಗಳಲ್ಲಿ, ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಸನಾತನ ಧರ್ಮದ ಶಿಕ್ಷಣ ಕೊಡುವ ಹಾಗಿಲ್ಲ. ಅವ್ರು ಮಾಡಿದ ಕಾನೂನುಗಳಿವು. ಆದರೆ ಅಲ್ಪಸಂಖ್ಯಾತರು ಮಾತ್ರ ಎಲ್ಲ ಶಿಕ್ಷಣ ಕೊಡ್ಬೋದು, ಮದ್ರಾಸ್ಗಳು ಮಾಡ್ಬೋದು, ತಮ್ಮ ಶಿಕ್ಷಣ ಕೊಡ್ಬೋದು, ಬೈಬಲ್ ಸೊಸೈಟಿ ಮೂಲಕ ಶಿಕ್ಷಣ ಕೊಡ್ಬೋದು. ತಮಗೆ ಅನುಕೂಲ ಆಗೋ ರೀತಿಯಲ್ಲಿ ಸಂವಿಧಾನ ಬದಲಾವಣೆ ಮಾಡಿಕೊಂಡಿದ್ದಾರೆ. ಇದೆಲ್ಲ ಬದಲಾಗಬೇಕಾಗಿದೆ. ಬಹುಸಂಖ್ಯಾತರಾದ ಹಿಂದೂಗಳಿಗೆ ಇದರ ಪರಿವಿಲ್ಲ. ಅವರು ಮೋಸ ಮಾಡ್ತಾ ಇದ್ದಾರೆ, ಇದರ ಪರಿವಿಲ್ಲ ಹಿಂದೂಗಳಿಗೆ. ಈಗಲಾದರೂ ಹಿಂದೂಗಳಿಗೆ ಎಚ್ಚೆತ್ಕೊಳ್ಬೇಕಾಗಿದೆ.
ನಮ್ಮ ಗುರುಕುಲ ಪರಂಪರೆ, ನಮ್ಮ ಋಷಿ ಪರಂಪರೆಯ ಈ ಗುರುಕುಲ ಶಿಕ್ಷಣ ಪದ್ಧತಿ ಮತ್ತೆ ಜಾರಿಯಾಗಬೇಕು. ದೇಶದಾದ್ಯಂತ ಗ್ರಾಮಗಳು, ಪ್ರತಿ ಗ್ರಾಮಗಳಲ್ಲಿ, ದೇಶದಾದ್ಯಂತ ಪ್ರತಿ ಗ್ರಾಮಗಳಲ್ಲಿ ಕೂಡ ಗುರುಕುಲ ಶಿಕ್ಷಣ ಪದ್ಧತಿ ಬರಬೇಕು. ಆಮೇಲೆ ಬೇರೆ ಯಾರು ಅನ್ಯ ಧರ್ಮದವರು ಈ ದೇಶದಲ್ಲಿದ್ದಾರೋ ಪ್ರತಿಯೊಬ್ಬರೂ ಕೂಡ ಸನಾತನ ಧರ್ಮವನ್ನೇ ಪಾಲಿಸಬೇಕು. ಈ ದೇಶದ ನೆಲ, ಗಾಳಿ, ಅನ್ನ, ನೀರು ಯಾರು ಸೇವನೆ ಮಾಡ್ತಾ ಇದ್ದಾರೋ ಅಂಥವ್ರು ಪ್ರತಿಯೊಬ್ಬರೂ ಕೂಡ ಸನಾತನ ಧರ್ಮವನ್ನೇ ಪಾಲಿಸಬೇಕು. ಇವತ್ತು ವಿದೇಶಕ್ಕೆ ಹೋಗಿ, ಇವತ್ತು ಸೌದಿ ಕಡೆಗೆ ಹೋಗಿ, ಅನೇಕ ಜನ ನಮ್ಮ ಶಿಷ್ಯಂದ್ರ ಫಾರಿನ್ ಕಂಟ್ರಿಯಲ್ಲಿದ್ದಾರೆ. ಅವ್ರು ಹೇಳ್ತಾರೆ, ಒಂದು ಗಂಟೆ ಬಾರಿಸೋ ಹಾಗಿಲ್ಲ, ಹಿಂದೂ ಧರ್ಮದ ಗ್ರಂಥ ಓದೋ ಹಾಗಿಲ್ಲ. ವಿದೇಶದಲ್ಲಿ ಆ ಪರಿಸ್ಥಿತಿ ಇದೆ, ಅರಬ್ ಕಂಟ್ರೀಸ್ಗಳಲ್ಲಿ. ಒಬ್ಬರು ಹೇಳ್ತಾ ಇದ್ರು, ಇಲ್ಲೇ ತಮಿಳ್ನಾಡಿನಲ್ಲಿದ್ದಾರೆ ನಮ್ಮ ಶಿಷ್ಯಂದ್ರು, ಕ್ರಿಶ್ಚಿಯನ್ರ ಮನೆಯಲ್ಲಿ ಬಾಡಿಗೆ ಇದ್ದಾರೆ, ಮನೆಯಲ್ಲಿ ಗಂಟೆ ಬಾರಿಸೋ ಹಾಗಿಲ್ಲ, ಪೂಜೆ ಮಾಡುವಾಗಿಲ್ಲ ಅಂತೆ ನಮ್ಮ ದೇಶದಲ್ಲಿ. ಇಷ್ಟರ ಮಟ್ಟಿಗೆ ಇವರೆಲ್ಲ ಪಾಲಿಸ್ತಾ ಇದ್ದಾರೆ ಅವರ ಧರ್ಮಗಳನ್ನು. ನಾವೇನು ಪಾಲಿಸ್ತಾ ಇದ್ದೀವಿ ಸನಾತನ ಧರ್ಮದವರು? ಹ್ಞೂ ನಾವೇನು ಪಾಲಿಸ್ತಾ ಇದ್ದೀವಿ? ವಿದೇಶಗಳಲ್ಲಿ ನಮ್ಮ ಗ್ರಂಥ ಅಧ್ಯಯನ ಮಾಡೋಂಗಿಲ್ಲ, ದೇವ್ರ ಪೂಜೆ ಮಾಡೋಂಗಿಲ್ಲ, ಗಂಟೆ ಬಾರಿಸೋಂಗಿಲ್ಲ, ಮಂತ್ರ ಹೇಳಂಗಿಲ್ಲ ದೊಡ್ಡದಾಗಿ. ಆದರೆ ನಮ್ಮ ದೇಶದಲ್ಲಿ ನಡು ರಸ್ತೆಯಲ್ಲೇ ನಿಂತ್ಕೊಂಡು ಅವರವರ ಧರ್ಮವನ್ನು ಪಾಲನೆ ಮಾಡ್ಬೋದು ನಡು ರಸ್ತೆಯಲ್ಲಿ. ಆದರೆ ನಮ್ಮ ಧರ್ಮದವರು ಜಾತ್ರೆಗಳು, ಅನೇಕ ಹಬ್ಬಗಳು ಮಾಡೋದಕ್ಕೆ ಇವತ್ತು ಕಷ್ಟ ಆಗ್ತಾ ಇದೆ. ಅನ್ಯ ಕೋಮಿನರಿಂದ ಅಡ್ಡ ಆಗ್ತಾ ಇದ್ದಾರೆ. ಅದು ನಮ್ಮ ಭೂಮಿಯಲ್ಲಿ, ನಮ್ಮ ದೇಶದಲ್ಲೇ ನಮಗೆ ಈ ಪರಿಸ್ಥಿತಿ ಬಂದಿದೆ. ಇನ್ನು ಕೆಲವು ವರ್ಷಗಳ ಕಳೆದರೆ ಏನಾಗ್ಬೋದು? ಈಗ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಲ್ಲೇ ಇಷ್ಟ ಆಗಿದೆ ಅಂದರೆ ಮುಂದೆ ಇನ್ನೊಂದು ಈ ಮೂವತ್ತು ನಲವತ್ತು ವರ್ಷ ಆದಮೇಲೆ ನಮ್ಗೆ ಯಾವ ಪರಿಸ್ಥಿತಿ ಬರ್ಬೋದು ನೋಡಿ. ಇವತ್ತು ಅವರ ಒಂದು ಜನಸಂಖ್ಯೆ ಹೇಗೆ ಬೆಳೀತಾ ಇದೆ, ನಮ್ಮ ಜನಸಂಖ್ಯೆ ಹೇಗೆ ಕುಸಿತಾ ಇದೆ, ಆಲೋಚನೆ ಮಾಡಿ. ಪ್ರತಿಯೊಬ್ಬ ಹಿಂದೂನು ಕನಿಷ್ಠ ನಾಲ್ಕು ಜನದಿಂದ ಐದು ಜನ ಮಕ್ಕಳನ್ನು ಮಾಡಿಕೊಳ್ಳಬೇಕು. ಅವ್ರು ಹಿಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ, ಅದೆಲ್ಲ ಕೇಳಕ್ಕೆ ಹೋಗಬೇಡಿ. ನಾಲ್ಕರಿಂದ ಐದು ಜನ ಮಕ್ಕಳನ್ನ ಹುಟ್ಟು ಹಾಕಲೇಬೇಕು ಪ್ರತಿಯೊಬ್ಬ ಹಿಂದೂಗಳು. ಇಲ್ಲದೆ ಹೋದರೆ ಭವಿಷ್ಯದಲ್ಲಿ ಗತಕಾಲ ಗತಕಾಲದಲ್ಲಿ ಏನಾಗಿದೆ ಅದು ಮರುಕಳಿಸುತ್ತೆ.
ಜೊತೆಯಲ್ಲಿ ಸನಾತನ ಧರ್ಮದ ಶಿಕ್ಷಣವನ್ನು ಪಡ್ಕೋಬೇಕು. ಪ್ರತಿಯೊಂದು ಮನೆಗೂ ಒಬ್ಬ ಯೋಧನು ನಿಲ್ಲಬೇಕು, ಯೋಧನಾಗಿ ನಿಲ್ಲಬೇಕು. ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬ ಸೈನಿಕ ತಯಾರಾಗಬೇಕು ಸನಾತನ ಧರ್ಮದ ರಕ್ಷಣೆಗಾಗಿ. ಮುಂದೆ ಈ ಪರಿಸ್ಥಿತಿ ಬರುತ್ತೆ, ಈಗಲೇ ತಯಾರಾಗಬೇಕು ಸನಾತನ ಧರ್ಮೀಯರು. ಒಂದೊಂದು ಮನೆಗೆ ಒಬ್ಬ ಸೈನಿಕ ತಯಾರಾಗಬೇಕು. ಕರಾಟೆ ಒಂದು ಕಡೆಗೆ ಶಸ್ತ್ರ, ಒಂದು ಕಡೆಗೆ ಶಾಸ್ತ್ರ, ಎರಡನ್ನು ಇಟ್ಕೊಂಡು ತಯಾರಾಗಬೇಕು. ಛತ್ರಪತಿ ಶಿವಾಜಿ ಥರ, ಮಹಾರಾಣಾ ಪ್ರತಾಪ್ ಥರ ನೀವೆಲ್ಲ ತಯಾರಾಗಬೇಕಾಗಿದೆ ಸನಾತನ ಧರ್ಮದ ರಕ್ಷಣೆಗಾಗಿ. ಈ ಜಾತ್ಯತೀತ ಅಂತ ಪದವನ್ನು ಬಳಸಿ ಇವತ್ತು ಸನಾತನ ಧರ್ಮದ ನಾಶಕ್ಕೆ ಕಾರಣರಾಗ್ತಾ ಇದ್ದಾರೆ. ಇದಕ್ಕೆ ಒಂದು ಸಂಘಟನೆ ತಯಾರಾಗಬೇಕು ಸನಾತನ ಧರ್ಮದ ಉಳಿವಿಗಾಗಿ, ಆಮೇಲೆ ನಮ್ಮ ಶಾಸ್ತ್ರಗಳ ರಕ್ಷಣೆಗಾಗಿ. ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ಇದ್ದಾಗಲೇ ನಮ್ಮ ಸನಾತನ ಧರ್ಮವನ್ನು ನಾವು ರಕ್ಷಣೆ ಮಾಡ್ಕೊಳಕ್ಕೆ ಸಾಧ್ಯ ಇದೆ. ಹಿಂದೂಗಳೆಲ್ಲ ಎಚ್ಚೆತ್ಕೋಬೇಕು. ಯಾಕೆಂದರೆ ನಮಗೆ ಭಾರತದ ಮುಂದಿನ ಭವಿಷ್ಯ ಕಾಣ್ತಾ ಇದೆ, ಏನಾಗುತ್ತೆ ಅಂತಂದು ಜ್ಞಾನ ದೃಷ್ಟಿಯಿಂದ ನೋಡಿ ನಾವು ನಿಮ್ಗೆ ಹೇಳ್ತಾ ಇದ್ದೇವೆ. ಎಚ್ಚೆತ್ಕೊಳ್ಳದೆ ಹೋದರೆ ಹಿಂದೆ ಏನು ಅನುಭವಿಸಿದ್ರೋ ಅದೇ. ನಮ್ಮ ತಾಯಿ ತಂಗಿ ಅಕ್ಕ ತಂಗಿಯರನ್ನ ಕಾಪಾಡಬೇಕಾದ್ರೆ ಒಂದೊಂದು ಮನೆಯಲ್ಲಿ ಒಬ್ಬ ಸೈನಿಕ ತಯಾರಾಗಬೇಕು. ಅನ್ಯ ಕೋಮಿರೋರಿಂದ ನಮ್ಮ ಸ್ತ್ರೀಯರನ್ನು, ಸನಾತನ ಧರ್ಮದ ಸ್ತ್ರೀಯರನ್ನು ನಾವು ಕಾಪಾಡಿಕೊಳ್ಬೇಕಂದ್ರೆ ನಾವು ಸೈನಿಕರಾಗಬೇಕು, ಒಬ್ಬೊಬ್ಬರು ಸೈನಿಕರಾಗಬೇಕು. ಲವ್ ಜಿಹಾದ್ ಅಂತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ ಭಾರತದಲ್ಲಿ. ಅದರ ಜೊತೆಗೆ ಮಕ್ಕಳನ್ನು ಜಾಸ್ತಿ ಹುಟ್ಟಿಕೊಂಡು ಅವರ ಒಂದು ಪಾಪ್ಯುಲೇಷನ್ ಜಾಸ್ತಿ ಮಾಡ್ಕೊತಾ ಇದ್ದಾರೆ. ನಮ್ಮ ನಮ್ದು ಏನಾಗ್ತಾ ಇದೆ, ನಾವೊಬ್ಬರು ನಮಗೊಬ್ಬರು ಆಗಿ ಮತ್ತು ಅದರಲ್ಲಿ ಅವ್ರನ್ನೂ ಕನ್ವರ್ಟ್ ಮಾಡ್ಕೊಳ್ಳೋದು, ಹೆಣ್ಮಕ್ಳನ್ನ ಆಮಿಷವನ್ನು ಒಡ್ಡಿ ಮೋಸದಿಂದ ಕನ್ವರ್ಟ್ ಮಾಡ್ಕೊತಾ ಇದ್ದಾರೆ. ಸನಾತನ ಧರ್ಮ ಭಾಳ ಇಕ್ಕಟ್ಟಿನಲ್ಲಿದೆ, ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ. ಹಿಂದೂಗಳು ಎಚ್ಚೆತ್ಕೊಳ್ಬೇಕು. ನಿಮ್ಮ ಜಾತಿ ಜಾತಿಗಳ ಒಳ ಜಗಳವನ್ನು ಮರೆತು ಮರಿಬೇಕು ನೀವು. ನಾವು ಸನಾತನಿಗಳೆಲ್ಲ ನಾವೆಲ್ಲ ಒಂದೇ ಹಬ್ಬ ಭಾವನೆಯಲ್ಲಿ ನೀವು ಒಂದ್ ಒಂದಾಗಬೇಕು. ಆಗ ಮಾತ್ರ ನಮ್ಮ ಸನಾತನ ಧರ್ಮ ಉಳಿಯೋಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.